ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತೇಳಿ ಅನ್ಕೊಂತಾನಂತ. ನಾನು ಆರಾಮದನಂತ. ಯಾರೆಲ್ಲ ವಿಡಿಯೋ ನೋಡತ್ತೀರಿ, ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ ನಿಮ್ಮ ಫ್ಯಾಮ್ಲಿಗೆ, ಫ್ರೆಂಡ್ಸ್ಗೆ. ಹಂಗೆ ಕಮೆಂಟ್ ಮಾಡಿರಿ ಅಂತೇಳಿ ಕೇಳ್ಕೊತಾನಂತ. ಯಾರೆಲ್ಲ ಕಮೆಂಟ್ ಮಾಡಿರ್ತೀರಿ ಅವ್ರಿಗೆಲ್ಲ ತುಂಬ thank you. ಮೊನ್ನೆ ಭಾಳ ಜನ ಕಮೆಂಟ್ ಹಾಕಿದ್ರಿ, ಎಲ್ಲರಿಗೂ thank you so much. ಮತ್ತು ಅಂದಂಗೆ ಈಗ ಡೈಲಿ ಡೈಲಿ ಕಮೆಂಟ್ ಹಾಕೋದ ಬಿಟ್ಬಿಟ್ಟಿರಿ. ಯಾರ ಡೈಲಿ ಹಾಕ್ತಿದ್ರಿ, ನೀವು ಹಾಕೊಲ್ರಿ. ಪ್ಲೀಸ್ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ ಅಂತೇಳಿ ಕೇಳ್ಕೊತಾನಂತ. ಸಪೋರ್ಟ್ ಮಾಡಿರಿ. ಹಂಗೆ ನಿಮ್ಗೆ ಯಾವ ಥರ ವಿಡಿಯೋ ಬೇಕು ನೋಡು, ಕಮೆಂಟ್ ಮೂಲಕ ನಂಗೆ ತಿಳಿಸ್ರಿ. ಅಲ್ಲ, ನಿಮ್ಮತ್ತೇನ ಅಡಿಗೆ ಕಟ್ಕೊಂಡು ಹೋದ್ನು ಊರಿಗೆ? ಹ್ಞೂ ನೈರಕ್ಕ, ಆರಾಮಿಲ್ಲಲ್ಲ ಮತ್ತೆ ನೋಡಾಕುಂಟ್ರ ಹಂಗೆ ಏನು ಹೋಗುದಂತೇಳಿ ಒಂದು 20 ರೊಟ್ಟಿ ಮಾಡಿದ್ದೆ. 20 ರೊಟ್ಟಿ, ಹಿಟ್ಟಿನ ಪಲ್ಯ, ಬ್ಯಾಳಿ ಪಲ್ಯ, ಮತ್ತು ಮಿರ್ಚಿ ಖಾರ, ಶೇಂಗಾ ಚಟ್ನಿ, ಚಪಾತಿ, ಬುತ್ತಿ, ಮತ್ತು ಒಂದೆರಡು ಬೆರಪೆ ಮಾಡ್ಕೊಂಡಿದ್ರ ನಮ್ಮ ಅತ್ತಿಯಾರ ಕಟ್ಕೊಂಡು ಹೋದ್ರ ನೋಡು. ಅಲ್ಲ ಯವ್ವ, ಇಷ್ಟೆಲ್ಲ ಯಾವಾಗ ಮಾಡಿದೀನಿ ನೀನು ಅಂತ ನಾನು ಏನ ಮುಂಜಾನೆ 4ಕ್ಕೆ ಎದ್ದಿದ್ದೇನ, 5ಕ್ಕೆ ಎದ್ದಿದ್ದೆ? ಹೋಗ ಇಲ್ಲ, 6 ಗಂಟೆಗೆ ಎದ್ದೇವಿ. ನಮ್ಮ ಅತ್ತಿಯಾರ ನಾನು ಕೂಡಿ 6ಕ್ಕೆ ಎದ್ದೇವೆ. ನೀನೊಂದಿಟ್ಟು ಖಾರ ಪಾರ ಹಾಕಿಟ್ಕೊಂಡಿದ್ವಿ ಮಿಕ್ಸರ್ಗೆ, ಮತ್ತು ಶೇಂಗಾ ದಿಂಡಿನ ಹಾಕಿಟ್ಕೊಂಡಿದ್ವಿ. ಮತ್ತೇನೈತಿ, ಇವತ್ತು ಮುಂಜಾನೆ ಎದ್ದು ನಮ್ಮ ಅತ್ತೆ ಎರಡು ಥರದ ಪಲ್ಯ ಅದು ಮಾಡ್ಕೊಂಡ್ಲ. ನಾ ಒಂದೆರಡು ಬಿಸಿ ರೊಟ್ಟಿ ಮಾಡಿದ್ದೆ. ಬೇರೆ ತಿರ್ಕೊಂಡು ಹೋದ್ರು. ಬೇರೆ ಬೇರೆ ತಂದು ಕೊಡ್ಲಿ ಒಂದಿಟ್ಟು, ಹೆಂಗೆ ನೋಡ್ತಾನಂತೆ. ಅಯ್ಯ ಇಲ್ಲಿ ಬಿಡ ಇರಕ್ಕ, ಒಂದು ಸ್ವಲ್ಪ ಇತ್ತ ಅದು ಪುಟಾಣಿ ಹಿಟ್ಟು. ನಾನು ಏನು ಮನ್ಯಾಗ ಇಟ್ಟಿಲ್ಲ, ಮತ್ತೆ ಅಲ್ಲೇ ತೊಗೊಂಡು ಹೋಗ್ಯಾಳ. ಒಂದು ಹೋಳಿಗೆ ಇಟ್ಟಿಲ್ಲ ನೋಡು. ನಾನು ನೋಡಿದೆ ಹಂಗೆ ಟೇಸ್ಟ್, ಆವಾಗ ಒಂದಿಟ್ಟು ತಿಂದಿದ್ದು, ಮತ್ತೆ ತಿಂದೇ ಇಲ್ಲ. ಇಲ್ಲಾಂದ್ರೆ ಕೊಡ್ತಿದ್ದಿಲ್ಲ ನಾನು. ಅಲ್ಲ, ಅಷ್ಟ್ರು ಕೂಡಿ ಹಿಂಗೆ ಕುಂತಾಗ ಏನಾರ ತಿನ್ಬೇಕು ಬಾಡಿಸ್ಬೇಕಂತ ಅನ್ಸಂಗಿಲ್ಲ ನಿಮ್ಗೆ? ನನಗೆ ಏನಾರ ತಿನ್ಬೇಕು ಅನ್ಸಾತತ್ ನೋಡು. ಅಲ್ಲ, ಹುಂಚಿ ಚಿಗಳಿ ಕುಟ್ಟನ್ನ ಭಾಳ ದಿನ ಆತು, ಕುಟ್ಟೇ ಇಲ್ಲ. ಅಯ್ಯ ಹೌದು ನೋಡು ಬಸಣ್ಣಿ, ನೆನಪು ಮಾಡಿದ್ದು ಚಲೋ. ಹೌದು, ಹುಂಚಿ ಚಿಗಳಿ ಕುಟ್ಟೇ ಇಲ್ಲ, ಭಾಳ ದಿನ ಆತವ, ನನಗಂತೂ ತಿನ್ಬೇಕು ಅನ್ಸಾತತ್ ನೋಡು. ಈಗೇನಾಗಿತ್ತು ಹೆಂಗಂದ್ರು ಜಯಮ್ ಮನ್ಯಾಗಿಲ್ಲ, ನಿರ್ಮಲ ಕುಟ್ಟು ಕೊಡ್ತಾಳೆ ಇಲ್ಲೇ ತಿನ್ನಂತ ಅಷ್ಟ್ರು ಕೂಡಿ. ವಾ, ನಮ್ಮ ಮನ್ಯಾಗ ಹುಂಚೆ ಹಣ್ಣ ಇಲ್ಲ ಬಿಡ. ನಿಮ್ಮ ಮನ್ಯಾಗ ಐತಿನ ಹುಂಚೆ ಹಣ್ಣು? ಇದ್ರ ತಂಬೋಗಿರಕ್ಕ. ಒಬ್ರು ಹುಂಚೆ ಹಣ್ಣು ತಂಬರ್ರಿ, ಒಬ್ರು ಬೆಳ್ಳುಳ್ಳಿ ತಂಬರ್ರಿ, ಒಬ್ರು ಬೆಲ್ಲ, ಉಪ್ಪು ಖಾರ ತಂಬರ್ರಿ, ಒಬ್ರು ನಮ್ಮ ಮನ್ಯಾಗ ಕುಟ್ಟನಂತ. ಅಲ್ಲ, ಏನ್ ಕೇಳಿದ್ರು ನಿಮ್ಮ ಮನ್ಯಾಗ ಇಲ್ಲ ಅನ್ನೋ ಹಂಗ ಮಾತಾಡ್ತೀಯಲ್ಲೇ ನೀನು? ಮತ್ತೆ ನಿಮ್ಮ ಮತ್ತೆ ಬುತ್ತಿ ಮಾಡ್ಕೊಂಡು ಹೋಗ್ಯಾಳಲ್ಲ, ಎದ್ರ ಬುತ್ತಿ ಮಾಡ್ಕೊಂಡು ಹೋಗ್ಯಾಳಕಿ? ಹುಳಿ ಬುತ್ತಿ ಮಾಡಕ್ ಮತ್ತೆ ಹುಂಚೆ ಹಣ್ಣು ಬೇಡನ? ಹೆಂಗ್ ಮಾಡ್ಕೊಂಡು ಹೋಗ್ಯಾಳ? ಏ ಇಲ್ಲಿ ಬಿಡ, ಆಕಿ ಹುಳಿ ಬುತ್ತಿ ಒಂದ್ ಇಟ ಇತ್ತದ ಹುಂಚೆ ಹಣ್ಣ, ಅದಿಷ್ಟ ಮಾಡ್ಕೊಂಡು ಹೋಗ್ಯಾಳ ನೋಡು. ನಾವು ಹುಂಚೆ ಹಣ್ಣು ತಗೊಂಡಿಲ್ಲ ಈ ವರ್ಷ. ಮತ್ತೆ ಹುಂಚೆ ಹಣ್ಣು ರೇಟ್ ನೋಡಿದಿಲ್ಲ, 150, 140 ಹೇಳ್ತಾರೆ. ಹಿಂಗಾಗಿ ನಮ್ಮ ಅತ್ತಿ ಬ್ಯಾ ಬಿಡ, ಇಲ್ಲೇ ಹಿತ್ತ ಗಿಡ ಐತಲ್ಲ ನಮ್ದು, ಈ ಸಲ ಯಾಕೆ ಹುಳಕತ್ತಿತ್ತದ ಭಾಳ ಇದನ್ನ ಇಲ್ಲ, ಅದಕ್ಕೆ ಹೋಲ್ ಬಿಡಂತೆ ಬಿಟ್ಟಾಳ. ಬೇಕಂದ್ರೆ ಒಂದಿಟ್ಟು ಅಷ್ಟೇ ಸಂತಿಗೆ ಹೋದಾಗ ಒಂದು ಪಾಕಿಲ ತಂದು ಮಾಡ್ಕೊಂತಿರ್ತೀವಿ. ಈಗ ನೋಡು, ಇಲ್ಲ ಇಲ್ಲ. ನಾ ತರ್ತನ್ ತಗೋ, ಖಾರ ಉಪ್ಪು ಬೆಳ್ಳುಳ್ಳಿ ಎಲ್ಲ ನಾ ತರ್ತನಂತ. ಬೆಲ್ಲ ನಿಮ್ಮನೆ ಹಾಕಿ ಕೊಟ್ಟು ಆಕಿ ಇರಕ್ ಹುಂಚೆ ಅಂತ ತರ್ತಾ. ಇವ್ರ ಮನಿ ದೂರ ಆಕತಿ, ಇವ್ರಿಬ್ರು ಬೇಡ, ಮತ್ತೆ ಎಲ್ಲ ಅಲ್ಲಿ ಮಠ ಹೋಗ್ಕೋವಿ ಖಾಲಿ ಆತು. ಇವ್ರದ್ದು ಇಬ್ರದ್ದು ಹೌದು, ಮನಿ ದೂರ ಆಕತಿ, ಮತ್ತೆ ಹೋಗಿ ಹೊಳ್ ಬರ್ಬೇಕಂದ್ರ ಭಾಳ ತಕತಿ. ಇರಕ್ಕ ಹೋಗಿ ಹುಂಚೆ ಹಣ್ಣು ತಂಬ ಹಂಗಾರ ನೀ. ಆತಡಿ ತೊಗೊಂಬರ್ತಾನಂತ.
ಅಲ್ಲ, ಆಕಿ ಭಾಳ ದಡ ಇರಕ್ಕಾದ್ರೂ ಏನು ಒಂದು ಸೊಂಟಿ ಸುಳುದಿಲ್ಲ, ಬರೇ ಎಲ್ಲ ನಮ್ಮ ಮನೆಯಿಂದ ಕೇಳ್ತಾಳ. ನಾವ್ಯಾಕೆ ಕೊಡ್ಬೇಕು? ಅಲ್ಲ, ಕೊಟ್ಟು ಕೊಟ್ಟು ರೂಢಿ ಕಲಿಸಿ ಹಿಂದಗಡೆ ಈಕಿ ನಮ್ಗೆ ಗಂಟು ಬಿಟ್ಟಾಳವ. ಅದಕ್ಕೆ ನಾನು ಇಲ್ಲ ಅಂತ ಹೇಳಿ ನೋಡು. ಹೋಗ್ಲಿ ಬಿಡು, ನೀ ಏನು ಬೆಲ್ಲ ಉಪ್ಪು ಖಾರ ಏನು ತರೋದು ಬೇಡ, ನಮ್ಮ ಮನೆಯಿಂದ ಹಾಕಿ ಕೊಡ್ತಾನಂತ ಆಕಿ ಮುಂದೆ ಹಂಗಂದ್ಯ ಸುಳ್ಳಪ್ಪಳ ತಂದನಂತ ಹೇಳಿ ನೀನು. ಇಲ್ಲ ಅಂದ್ರೆ ಆಕಿ ಮತ್ತೆ ಇದು ಮಾಡ್ತಾಳ. ಅಷ್ಟಕ್ಕೆ ಬರೇ ಎಲ್ಲ ಮಂದಿದ ಕೆತ್ತಬೇಕಂತ ನೋಡು. ಎಷ್ಟು ದಾಳ ತಮ್ಮ ಮನೆಗೆ ಏನಿಲ್ಲ ಹಂಗಾರೆ, ಬರೇ ನಮ್ದೇ ಬರ್ಸಿ ನಮ್ದೇ ಹೊಕ್ಕಾಳಕಿ. ಅದಕ್ಕೆ ತಂಬರ್ ಸುಂದರ ಹುಂಚೆ ಹಣ್ಣು ನಮ್ಮ ಮನ್ಯಾಗಿತ್ತು ಹುಂಚೆ ಹಣ್ಣು, ಆದ್ರೂ ನಾನು ಬೇಕಂತೇಳಿ ಹಂಗೆ ನಾಟಕ ಮಾಡಿದೆ. ಕರೆಕ್ಟ್ ಐತಿಲ್ಲ ಮಾಡಿದ್ದೆ? ಬರಬ್ಬರಿ ಮಾಡಿದೆ ನೋಡಕಿ. ಹಂಗ ಮಾಡ್ಬೇಕು. ನಮ್ಮ ಮನ್ಯಾಗ ಹಂಗ ಮಾಡ್ತಾಳೆ. ಸಕ್ರೆ ಒಯ್ತಾಳ ಕೊಡಂಗಿಲ್ಲ, ಎಣ್ಣೆ ಒಯ್ತಾಳ ಕೊಡಂಗಿಲ್ಲ. ಬರೇ ಇದು ಮತ್ತ ಮನೆ ನೋಡು ಹಸೆಕಾಯಿ ಕೊಡು ಅಂತ ಬಂದಾಳ. ಏನಾರ ಒಂದಿಟ್ಟು ಒಟ್ಟ ಕಣ್ಣಿಗೆ ಬಿತ್ತಂದ್ರ ಇವ ಆಕಿ ಏನ್ ಬಿಡಂಗೆ ಇಲ್ಲ ನೋಡುವ, ಎಲ್ಲ ಇಸ್ಕೊಂಡು ಹೋಗೋ ಮಟ್ಟ ಹಂಗ ಹಂಗ ಮಾಡ್ತತ್ವ ಇವ ಅದೊಂದು. ತಗೋ ಹುಂಚೆ ಹಣ್ಣು ಕುಟ್ಟೋಗು ಚಕ್ಳಿ. ಅಯ್ಯ ಇರಕ್ಕ, ಎಷ್ಟು ಲಗು ತಂದೇವ, ಹಿಂಗೋಗಿ ಹಿಂಗ್ ಬಂದಿಯಲ್ಲ. ತಂಬ ಕುಟ್ಕೊಡ್ತೀನಿ ತಂಬ. ಕುಂದ್ರಕ್ಕ, ಕುಟ್ಕೊಂಡ್ ಬರ್ತಾನಂತ. ಬೆಲ್ಲ ತಂದು ಕೊಟ್ಟೆ ನೀನು? ಹ್ಞೂ, ತಂದು ಕೊಟ್ನವ. ನೀನ್ ಹಿಂದೆ ಬಂದಿದ್ದೆ, ನಾನು ಆಗಲೇ ತಂದು ಕೊಟ್ಟು ಕುಂತೆ ಇಲ್ಲಿ. ಆಕಿ ಬರೋ ಮಟ್ಟ ಒಂದು ಹಾಡ್ರ ಹೇಳಂ ಬರ್ರಿ, ಅಷ್ಟು ಕೂಡಿ ಸರಿಗಮ ಕಟ್ಟಂ ಬರ್ಲಿ. ಭಾಳ ದಿನ ಆತು ಕಟ್ಟೆ ಇಲ್ಲ ಸರಿಗಮಪ್ಪ. ಹೌದು ನೋಡಿರಕ್ಕ, ಸರಿಗಮಪ್ಪನ ಆಡಿಲ್ಲ ಭಾಳ ದಿನ ಆತು. ತಡಿ ಆಡನಂತಿ. ಕಟ್ಲಿ ಹಂಗಾರೆ? ಸ್ಟಾರ್ಟ್ ಮಾಡಿ. ಸ ರಿ ಗ ಮ ಪ ದ ನಿ ಸ. ನಿಂಗ ಬಂತ ನೋಡಿ ಪರಿಮಳ ಸ ಹಾಡು. ಅಯ್ಯ, ನನಗ ಬಂತ ಅದು ಫಸ್ಟ್. ಯಾ ಹಾಡ ಸದಾಗ ತಡಿ. ಹ್ಞೂ, ನೆನಪದ್ ನೋಡು. ಸಂತೆಯಲ್ಲಿ ನಿಂತರೂನು ನೋಡು ನೀನು ನನ್ನನ್ನೇ, ನಾನು ಮಾತ್ರ ನೋಡುವಂತೆ ಕೂಗು ನೀನು ನನ್ನನ್ನೇ, ಕಣ್ಣ ಕಟ್ಟಿ ಬಿಟ್ಟರೂನು ಈಗ ನಾನು ಕಾಡಬಲ್ಲೆ ನಿನ್ನನ್ನೇ, ನೋಡಬಲ್ಲೆ ನಿನ್ನನ್ನೇ, ನಾನು ಮಾತ್ರ ಬಲ್ಲೆ ನಿನ್ನನ್ನೇ. ಲಾ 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 ಲಾ. ನ ಬಂತ್ ನೋಡು. ನೀ ಬಂದು ನಿಂತಾಗ ನಿಂತು ನೀ ನಲೆದಾಗ, ನಲೆದು ನೀ ನಕ್ಕಾಗ ಸೋತೆ ನಾನಾಗ. ಗ ಬಂತ್ ನೋಡು. ಅಯ್ಯಯ್ಯ, ನಿಂಗ ನ ಬಂದಿತ್ತಿಲ್ಲ, ನೀದಾಗ ಯಾಕೆ ಹಾಡಿತಿ ನೀನು? ಇರಕ್ಕ, ನ ನಾ ನೀ ನೀ ಎಲ್ಲ ಒಂದವು ಏನ? ನ ಬೇರೆ ನೀ ಬೇರೆ ಎಲ್ಲ ಅವೆಲ್ಲ ಒಂದ ಬೆಳಗ ಬರ್ತಾವಿಲ್ಲ. ನ ನ ನೀ ನೀ ಗೊತ್ತೈತಿಲ್ಲ ನಿನಗ? ಕರೆಕ್ಟ್ ಆಯ್ತು ನಾ ಹಾಡಿದ್. ಆತ್ ತಗೋ ಹಂಗಾರ. ನಾವು ಏನಾರ ಗೀ ಬಂತ ಗದಾಗ ಹಾಡ್ತೀವಿ, ಗ ಬಂತ ಗೋದಾಗ ಹಾಡ್ತೀವಿ, ಹಂಗ ಮಾಡ್ತಾನೆ ನಾನು. ಆತು, ಅವಾಗ ಮಾಡುವಂತೆ ಅಂತ ಈಗ ಹಾಡು. ಈಗ ಗ ಬಂತ ನೋಡು. ಗುಂಪು ಗುಂಪಲಿ ಗೌರಿ ಗಂಗೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ, ನೋಡೋಕೆ ಸಾಲೋತಿಲ್ಲ ಎರಡು ಕಣ್ಣು, ಗಲ್ಲು ಗಲ್ಲನು ತಾ ಗೆಜ್ಜೆ ಗಲ್ಲು ಗಲ್ಲೆನು ತಾ. ತ ಬಂತ ನೋಡು. ಹಾಡು ಸೋಬಾ. ತ ಬಂತ, ತದಾಗ ಯಾವ ಹಾಡದ ಬೇವ?
ತರ ತರ ಹಿಡಿಸಿದೆ ಮನಸ್ಸಿಗೆ ನೀನು, ಹಗಲಲ್ಲೇ ಕುಣಿಸಿದೆ ಕನಸಿಗೆ ನಾನು, ಹಿಡಿದರು ಹಿಡಿಯದ ಹೃದಯವಿದು ಹಿಡಿತಕ್ಕೆ ಸಿಗುತ್ತಿಲ್ಲ, ಕುಂತರು ನಿಂತರು ನಿನ್ನ ಸಲಿಗೆ ಬೇರೆ ಏನು ಕೆಲಸನೇ ಇಲ್ಲ. ಓ ಬಂತ ನೋಡಿ ನಿಂಗೆ ಹಾಡು. ತಿಂದು ನೋಡ್ರಿ ಇರಕ್ಕ, ಹೆಂಗಾಗೈತೆ ಚಗಳಿ ತಿಂದು ಹೇಳ. ಉಪ್ಪು ಖಾರ ಅದು ಕರೆಕ್ಟ್ ಆಗೈತೆ ಇಲ್ಲಿ ನೋಡು, ಹುಳಿ ಆಗೈತೆ ಮತ್ತೆ. ಮಸ್ತ್ ಆಗೈತೆ ಹೇಳ ಬಾ. ಭಾರಿ ರುಚಿ ಆಗೈತೆ ಬಿಡ್ಲಿ, ಮಸ್ತ್ ಮಾಡಿ ನೋಡು. ಏನು ಒಳ್ಳ ಕೊಟ್ಟಿದ್ದೀನಿ ನೀನು ಮಿಕ್ಸರ್ಗೆ ಹಾಕೊಂಬಂದೆ ಮತ್ತೆ. ಬೆಲ್ಲ ಹುಳಿ ಉಪ್ಪು ಖಾರ ಎಲ್ಲ ಕರೆಕ್ಟ್ ಆಗೈತೆ ನೋಡು. ಖಾರನ ಕರೆಕ್ಟ್ ಆಗೈತೆ ನೋಡು. ಇಲ್ವಾ ಒಳ್ಳ ಕುಟ್ಕೊಂಬಂದಾನೆ ಇರಕ್ಕ, ಮಿಕ್ಸರ್ ಆಗಿದ್ರೆ ಆಗಲ್ಲ ಅಂತೀನಿ ನಾನು. ಒಳ್ಳ ಕುಟ್ಟಿದ್ಕ ಲೇಟ್ ಆಗ್ತದೆ. ತಿನ್ರಿ ಎಲ್ಲಾರು, ನೋಡ್ರಿ ಹೆಂಗೈತೆ ರುಚಿ. ಮಸ್ತ್ ಆಗೈತೆ ಅಂತ ಹೇಳ ಅಲ್ಲಿ ಇರಕ್ಕ, ಇರಕ್ಕೆ ಹೇಳಿದ್ರೆ ಮುಗೀತು, ಮಸ್ತ್ ಆಗಿರ್ತದೆ ಬಿಡ. ತಿನ್ಕೊಂತ ಹಾಡಿನ ಬಂಡಿ ಕಟ್ಟ ಬರ್ರಿ. ಹಾಡು ಹೇಳತ್ತಿದ್ವಿ ನಾವು. ಬರೀ ಯಾರಿಗೆ ಬಂದಿತ್ತಲ್ಲ? ನನಗೆ ಬಂದಿತ್ತೇಳು. ಅದು ತರ ತರ ಹಿಡಿಸಿದೆ ಮನಸ್ಸಿಗೆ ನೀನು, ಹಗಲಲ್ಲೇ ಕುಣಿಸಿದೆ ಕನಸಿಗೆ ನಾನು, ಹಿಡಿದರು ಹಿಡಿಯದ ಹೃದಯವಿದು ಹಿಡಿತಕ್ಕ ಸಿಗುತ್ತಿಲ್ಲ ಅಂತೇಳಿ ಬಂತದಲ್ಲ ಬಂತನ. ಲಾಲಿ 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 ಶ್ರೀಚಕ್ರಧಾರಿಗೆ ಸಿರಬಾಗಿ ಲಾಲಿ, ರಾಜೀವ ನೈತ್ರನಿಗೆ ರಮಣೀಯ ಲಾಲಿ, ಹಾಲ್ಗೆಣ್ಣೆ ಕೃಷ್ಣನಿಗೆ ಹಾಲ್ಜೇನ ಲಾಲಿ, ಪದ ಮಾಡೋ ಸ್ವಾಮಿಗೆ ಪದ ಮಾಡೋ ಲಾಲಿ. ನೆಕ್ಸ್ಟ್ ಯಾರಾಯ್ತು ನೋಡಿ ಹಾಡ್ರಿ. ಲೋನ ಬಂತ ನೋಡಿ ಮತ್ತೆ. ಅಯ್ಯೋ ನಿಮ್ಮ ಮತ್ತೆ ಹೋದ್ಲಲ್ಲ ಊರಿಗೆ? ಯಾವಾಗ ಹೋದ್ಲೆ? ನಾ ಹಿಂಗೆ ಹೇಳಕ್ ಬರ್ತಾ ಅಂತ ಅಂದ್ರೆ ಬರ್ಲೇ ನೋಡಕ್ಕೆ ಹೇಳ್ದಂಗೆ ಹೋಗೈತಿ. ಇವ್ರೇನೆ ಅಷ್ಟ್ರು ಇಲ್ಲಿ ಬಂದು ಕುಂತಿರಲ್ಲ, ಏ ಚಿಗಳಿ ತಿನ್ಕೋ ಅಂತ. ಯಾರು ಕೊಟ್ರಿ ಚಿಗಳಿನ? ಬಾರಿ ಬಿಡ. ಬಾ ಬೇ ಸುಬ್ಬಮ್ಮ. ಅವ್ವ ಈಕೆ ಯಾಕೆ ನೋಡಿಲ್ಲ ಇವ, ನಮ್ಮ ಅತ್ತೆ ಮುಂದೆ ಹೇಳ್ತಾ ಬಿಡಿ, ನನಗೆ ಉಳ್ಗಾಲ್ನ ಇಲ್ಲ ನಮ್ಮ ಅತ್ತೆ ಬಂದ್ಲಂದ್ರ. ಸುಬ್ಬಮ್ಮ, ನಮ್ಮ ಅತ್ತೆಯಾರ ನಿನ್ನಿದ್ರ ಹೇಳಕ್ ಬರಾತಿದ್ರ ಊರಿಗೆ ಹೋಗ್ಬೇಕಾರ ನಮ್ಮ ಮಾವಾರ ಭಾಳ ಅರ್ಜೆಂಟ್ ಮಾಡಕತ್ತಿದ್ರವ, ನಿಂದ್ರಿಸ್ಕೊಡೋರು ಗೊತ್ತೈತಿಲ್ಲ ನಿನಗೆ. ಅದಕ್ಕೆ ಪಾಪ ಅವ್ರು ಹೋಗೇ ಬಿಟ್ರೆ, ಹೇಳ್ದಂಗ ಹೋಗ್ಯಾರ ಅವ್ರು. ಅದಕ್ಕೆ ಇಲ್ಲ ಚಿಗಳಿ ಇರಕ್ಕ ಇರಕ್ಕ ಮನೆ ಕೊಟ್ಟಿದ್ಲಾಕಿ, ಎಲ್ಲರಿಗೂ ತಂದು ಕೊಟ್ಟಾಳಕಿ ನಾ ತಿನ್ನಾಕ. ಇವ್ರು ಹಂಗ ಬಂದಾರ. ನಾನ ಒಬ್ಬಕ್ಕೆ ಆಗ ಸಂಬಂಧ ನಮ್ಮತ್ತಿ ಇವ್ರನ್ನೆಲ್ಲರನ್ನ ಕರ್ಕೊಂಡು ಕುಂದ್ರ ಅಂದಿದ್ಲೆ. ಒಬ್ಬಕ್ಕೆ ಕುಂದ್ರ ಬೇಡವ ಮನ್ಯಾಗ, ದೊಡ್ಡ ಮನೆ ಕತಿ, ಮತ್ತ ಪಾಪ ಎಲ್ಲಿ ಹೆದರ್ತೀನಿ ಮೊದ್ಲ, ಇವ್ರನ್ನೆಲ್ಲ ಕರ್ಕೊಂಡು ಕುಂದ್ರ ಅಂದಿದ್ಲಾ ಬೇ, ಅದಕ್ಕೆ ನಾನು ಕರ್ಕೊಂಡ್ ಬಂದಿದ್ದೆ. ಹಂಗ ಹೇಳ್ದ ನಿಮ್ಮತ್ತಿ? ಅಲ್ಲ ಮತ್ತ ನನಗ ನಿನ್ನೆ ಹೇಳಿದ್ಲಲ್ಲ, ನನ್ನ ಸಸಿ ಒಬ್ಬಕ್ಕೆ ಕಳವ ಮನ್ಯಾಗ ಅಲ್ಲೇ ಕುಂದ್ರ ಸುಬ್ಬಮ್ಮ ಒಂದಿಟ್ಟು ಹೋಗಿ ಆಕಿ ಕಂಡು ಬರೋ ಮಟ್ಟ ಹೊಲ್ದಿಂತ ಅಂತ ಹೇಳಿದ್ಲು. ನೀ ನೋಡಿದ್ರೆ ಹಿಂಗನಾಗತ್ತಿಯಲ್ಲ. ಹೌದನ ಬೇ? ನನಗೆ ಗೊತ್ತಿಲ್ಲ ಬಿಡ್ಬೆ, ನಿಂಗೆ ಹೇಳಿದ್ ನನಗೆ ಗೊತ್ತಿಲ್ಲ. ಆದ್ರೆ ನಮ್ಮತ್ತಿ ಇವ್ರನ್ನೆಲ್ಲಾರನ್ನ ಕರ್ಕೊಂಡು ಇಲ್ಲೇ ಕುಂದರಂದಿದ್ಲ ಮನ್ಯಾಗ, ಅದಕ್ಕೆ ನಾನು ಕರೆದು ಬಂದಿದ್ದೆ ಇವ್ರನ್ನ. ಬಂದ್ರಿ ಇವ್ರು. ನೀ ಬಂದಿದ್ರ ನಾ ಇವ್ರನ್ನ ಯಾರನ್ನ ಕರ್ತಿದ್ದಿಲ್ವಾ? ಹಂಗಾರ ನಿನಗೆ ಹೇಳಿದ್ದೆ ನನಗೆ ಗೊತ್ತಿದ್ದಿಲ್ಲ ಬಿಡ್ಬಿ. ಹೌದನ? ಅಲ್ಲ ನಿಮ್ಮ ಅತ್ತಿನೂ ಬಾರಿ ಅದ ಬಿಡಂಗ್ರ. ಇವ್ರನ್ನ ಇವ್ರ ನಿಮ್ಮ ಮನೆ ಬಂದ್ರೆ ಸೇರೋದಿಲ್ಲಕ್ಕಿ ಅಂತದ್ರಾಗ ಇವ್ರನ್ನ ಕರ್ಕೊಂಡು ಕುಂದ್ರ ಅಂತ ಹೇಳಿದಾಳೆ. ಬರ್ಲ್ ತಡಕ್ಕೆ ಊರ್ಲಿಂತ ಮಾಡ್ತಾನೆ ನಾನು ಹೇಳ್ತಾನೆ ಆಕಿ. ಅಲ್ಲ ನಾನು ಒಂದಿಟ್ಟು ಪ್ಯಾಟಿಗೆ ಹೋಗುದಿತ್ತು, ಅಲ್ಲಾರ ಹೋಗಿದ್ದೆ ಸುಮ್ಮನೆ. ಮತ್ತೆ ನೀವು ಒಬ್ಬಕ್ಕೆ ಅಕ್ಕಿ ಅಂತೇಳಿ ಬನ್ನಿ, ನಾ ಎಲ್ಲ ಹೊರೆ ಮಾಡಿ ಇವ್ರನ್ನ ಕರ್ಕೊಂಡು ಕುಂತೀನಿ ನೀನು. ಆತ್ ತಗೋ ಕುಂದ್ರಂಗ, ನಾನು ಹೊಕ್ಕನ್ ಮನೆಗೆ ಮಕ್ಕೋತನ ಕದ ಹಾಕೊಂತಾಣ. ಚಿಗುಳಿ ಅದೆಲ್ಲ ಜೋರ ಐತೆ ಹೇಳಿ ನಿಮ್ದು. ಯಾರು ಕೊಟ್ರೆ ಇರ ಕೊಟ್ಟೆ ಅಂದೆಲ್ಲ. ಆತ್ ತಗೋ ಹಂಗಾರ ಇವ್ರು ಅದಾರಲ್ಲ, ನಾ ಹೋಗ್ಲಿ ಹಂಗಾರ. ಏ ಕುಂದ್ರ ಬಾಬೆ, ಇವ್ರೇನು ಹೊಕ್ಕರ್ ಬಾ ಈಗ. ಮತ್ತೆ ಇವ್ರು ಹೋದ್ರಂದ್ರ ನಾವು ಒಬ್ಬಕ್ಕೆ ಆಗೋದ್ರನ? ಕುಂದ್ರ ಬಾ.
ಚಿಗಳಿ ತಿನ್ಬಾ ನೀವು ಊಟ. ತಗೋ, ತಗೊಂತೀನಿ ಚಿಗಳಿ. ತಡಿ, ಬರ್ತಾನ ಹಂಗಾರ ಹೊಳ್ಳಿ. ನಾ ಊಟಾರ ಮಾಡಿ ಬರ್ತೀನಿ ತಡಿವಾ. ಮತ್ತೆ ಹುಡುಗಿ ಪಾಪ ಒಬ್ಬಾಕೆದಿ ಏನಂತೇಳಿ ನಾ ಓಡಿ ಏರ್ಪಡಿಸಿ ಬಂದೆ. ತಡಿ, ಇವ್ರು ಕುಂತಾರ, ಊಟ ಮಾಡಿ ಬರ್ತಾನೆ ತಡಿ ಹೊಳ್ಳಿ. ಹ್ಞೂ, ಆತು ತಗೋ ಸುಬ್ಬಮ್ಮ. ಇವ್ವ, ನೀವೆಲ್ಲರೂ ಬಂದು ಕುಂತಿದ್ದು ಈಕಿ ನೋಡಿಲ್ಲಲ್ಲ ಸುಬ್ಬಮ್ಮ, ಈ ಎಲ್ಲ ಮತ್ತೆ ಮುಂದೆ ಹೇಳ್ತಾಳ ನಮ್ಮ ಇವ್ವ ಈಕಿ. ಏ ಹೋಲ್ ಬಿಡೆ, ಹೇಳೋದಿಲ್ಲ ಅಕ್ಕಿ. ನೀನು ಅಂದಿಯಲ್ಲ ಈಗ ನಮ್ಮ ಅತ್ತಿನ ಕರ್ಕೊಂಡು ಕುಂದ್ರು ಅಂತೇಳಿ ಅಂದ ಅಂತೇಳಿ, ಆಕಿಗೆ ಏನು ಗೊತ್ತಾಗೋದಿಲ್ಲ, ಹೇಳೋದಿಲ್ಲ ಸುಮ್ಮನೆ, ನೀ ಏನು ಹೆದರಾಕ್ ಹೋಗ್ಬೇಡ. ಹಂಗಂತೀಯ? ಹ್ಞೂ, ಮತ್ತೆ ಆಕಿಗೆ ಗೊತ್ತಾಗಿಲ್ಲ. ಹೋಲ್ ಬಿಡ, ಅವ್ರ ಅತ್ತನೇ ಯಾಕೆ ಕರ್ಕೊಂಡು ಕುಂತ ಅಂತ ತಿಳ್ಕೊಂಡಾಳ. ಹೋಲ್ ಬಿಡ, ನಾವು ಚಿಗಳಿ ತಿಂದು ಮನೆಗೆ ಹೋಗ್ತೇವೆ, ನೀ ಆಕಿನ ಒಂದಿಟ್ಟು ಹೊತ್ತು ಕರ್ಕೊಂಡು ಕುಂತಂಗೆ ಮಾಡ, ಇಲ್ಲ ಅಂದ್ರೆ ಮತ್ತೆ ನಿಮ್ಮ ಅತ್ತೆ ಬಂದಿಂದಾಗ ಆಕಿ ಚಾಡ ಹೇಳಿದ್ರು ಹೇಳ್ಬೋದು. ಹ್ಞೂ, ಆತು ತಗೋ, ಇಷ್ಟ ಮಾಡ್ತೀನಿ ತಗೋವಾ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಹಿಂಗಿತ್ತು. ನೋಡ್ರಿ ನೀವು ಯಾರು ಹಿಂಗೆಲ್ಲ ನಿಮ್ಗೆ ನೆನಪಾಗಿರ್ಬೋದು ಈ ವಿಡಿಯೋ ನೋಡಿ ಹಳೇದೆಲ್ಲ ಅನ್ಕೋತಾನಂತ. ನನಗೆ ಈ ವಿಡಿಯೋ ಮಾಡ್ಬೇಕಂತೇಳಿ ಆಸೆ ಇತ್ತು, ಅದಕ್ಕೆ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮೂಲಕ ತಿಳಿಸ್ರಿ ನಿಮ್ಮ ಅನಿಸಿಕೆ. ಧನ್ಯವಾದಗಳು ಎಲ್ಲರಿಗೂ.